ಅತ್ತೆಮ್ಮ, ಮುರ ನಿಂಗೆ ನೂರು ರೂಪಾಯಿ ತೊಂದರತ ದುಡ್ಡು ಏಪ ಕೊರ್ಪರು?
ನಮ್ಮ ಮನಸ್ಸು ಒಳ್ಳೇದು ಮಾಡಿದರೆ ದೇವರು. ದುಡ್ಡು ಗಿಡ್ಡೆಲ್ಲ ಯಾಕೆ? ಏನಂತೀರಾ, ಏನಂತೀರಾ?
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ನಮ್ಮ ಮನಸ್ಸು ಒಳ್ಳೇದು ಮಾಡಿದರೆ ದೇವರು.
ಏನಂತೀರ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಏನಂತೀರ?
ಅಷ್ಟೇ.
ಆಹಾ, ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ನಮ್ಮ ಮನಸ್ಸು ಒಳ್ಳೇದು ಮಾಡಿದರೆ ದೇವರು.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ದುಡ್ಡು ಗಿಡ್ಡೆಲ್ಲ ಯಾಕೆ?
ಏನಂತೀರ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಏನಂತೀರಾ, ಏನಂತೀರಾ?
ಏನಂತೀರ?
ಚಟ.
ಅಮ್ಮ, ತಿಂಡಿದಾದುಂಡೆ?
ಹ್ಮ್. ಇಡ್ಲಿ.
ಈಗ ತಿಂದರು?
ದೋಸೆ.
ಉಲೈದಾದುಂಡು?
ಪೂರಿ.
ಈ ರೀತಿ ಸರಿ ಪನ್ನೆ, ಈರ ತಿಂದರೆ ಇಡ್ಲಿ ತಿಂದರ, ದೋಸೆ ತಿಂದರ, ಪೂರಿ ತಿಂದರ?
ಯಾನ್ ಪಲಾವ್ ತಿಂದ.
ಎಂಕದಾದುಂಡು?
ಸಜ್ಜಿಗೆ.
ಅಯ್ಯಣ್ಣ ಪೋಲೆ, ಸದ್ಯಕ್ಕೆ ಕನಲ್ಲ ಎಂಕ್.
ಕೋಡೆದ ತನ್ಯನುಂಟು ಕನೋಡ.
ಇತ್ತಿರ್ ಲಾಸ್ಟ್ ಸರಿ ಕೇನೊಂದುಲ್ಲ, ಈರ್ ಪಲ್ಲೆ ಎಂಕ್ ತಿಂಡ್ರದಾದೊಂದು ತಿಂಡ್ರೆ.
ಚಪಾತಿ.
ಕಾಣೆ ಕಾಣೆ ಚಂದ ತಿಂದ್ರೆ ಯಾವ ದಾಲ ಗೊತ್ತಿಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅತ್ತೆಮ್ಮ, ಇದಕ್ಕೊಂದು ಕ್ವಶನ್ ಕೇಳೋಡ ಯಾನ?
ಹ್ಮ್. ಏನು?
ಚೆನ್ನಮ್ಮ ಏರು?
ಚೆನ್ನಮ್ಮ ಏರು ನಿಂಗೆ ಗೊತ್ತಿಜ್ಜ? ಕಿತ್ತೂರ್ದ ರಾಣಿ.
ಓ, ಇದಕ್ಕೆ ಚೆನ್ನಮ್ಮ ಏರು ಗೊತ್ತದ?
ಹ್ಮ್.
ಎನ್ನಮ್ಮ ಏರು? ಎನ್ನಮ್ಮ ಗೊತ್ತು ಜೈರಿಂದು? ಎನ್ನಮ್ಮ ಈರೇ.
ನೆರೆ ಇಂಕ್ ಇಂಚಿನ ಪೊಸತ್ತು ಮೊಬೈಲ್ ಕಂತು ಕೊರು.
ಅತ್ತೆಮ್ಮ, ಒಂಚೂರು ಸಮಯ ಕಾಪುಲೆ, ನಾನೊಂಜಿ ಹೊಸ ಮಾಡೆಲ್ ಬತ್ತಿ ಬೊಕ್ಕ ಯಾನ್ ಒಂಜಿ ಪೊಸತ್ ತಿಂಚಿತ್ತಿನ ಸ್ಮಾರ್ಟ್ ಫೋನ್ ದೆತ್ತ್ ಕೊರ್ಪವೆ.
ನಮ್ಮ ಬ ಇಲ್ಲದ ಬರಿಟೋರಿ ರಾಮು ಪಂಡಿತ್ತೆ.
ಅಂದ್.
ಆಯಲ ಅಂಚೆನೆ ಪಂಡೊಂದಿತ್ತೆ. ಅಂಚೆ ಪಣ್ಣು ಪಂಡದಿತ್ತೆ ಆಗ ಮದ್ಮೆ ಅಂಡು.
ದಾದಂದು? ಹಾ.
ನಾಲ್ಕು ಪಂಡು ಇತ್ತೆ ಸೆಕೆಂಡ್ ಹ್ಯಾಂಡ್. ಒಮ್ಮ.
ಈರ್ದಾನೆ ಪಿರ ಬತ್ತೀನಿ?
ನಾನು ಬೇಗ ಬಂದಿತ್ತೀನಿ ತಾ.
ಕಸ್ತಿಕಿಜ?
ಅಕ್ಲ ಸ್ಟೈಕಿನಿ.
ಅಂದ ದಾನೆಗೆ?
ಅತ್ತು ಈ ಟೊಮೆಟೊ ದಕ್ಲು ಸ್ಟೈಕ್ ಅನ್ನ ಕೊಂಡು ದಕ್ವೇರು ರೋಡ್ಗು, ನೀರುಳ್ಳಿದ ಸ್ಟೈಕ್ ಅನ್ನ ರೋಡ್ಗು ಒಂದು ದಕ್ವೇರು. ಅಂಚೆನೆ ಬ್ಯಾಂಕ್ ದಕ್ಲು ಕಾಸು ದಟ್ಟಿಲ್ನ ರೋಡ್ಗು ದಕ್ಕುದೆರ್ದೆ ಆನ್ ರಡ್ಡ್ ಅಟ್ಟಿ ಪೆಜೊಂದು ಬೈದಾಯನ.
ಅತ್ತೆಮ್ಮ, ಇಂಕೊಂಜಿ ಡೌಟ್ ಉಂಡು.
ಹ್ಮ್.
ಮದಿಮೆ ಬುಕ್ಕ ಜೋಕುಲಾಯ್ಜಿಂಡ ಆ ಪೊಣ್ಣಗ ಬಂಜೆ ಪನ್ಪೇರು.
ಹ್ಮ್.
ಅವೇ ಮದಿಮೆ ಆದ್ ಜೋಕುಲ ಒಂದಿನ ಆಣಗ ದಾದ ಪನ್ವೇರು?
ಬಂಜೆಲೆ ಪನ್ಪೇರು.
ಖತಮ್, bye bye, tata, good bye, Gaya.
ಅಮ್ಮ, ಯಾನ್ ಇನ್ಸ್ಟಾಡ್ ವಿಡಿಯೋ ಪಾಡುವತಿ, ಯಾನ್ ಏ ಶೋಕ್ ಬರ್ಪೆ ಗೊತ್ತುಂಡು ವಿಡಿಯೋಡು, ಮಸ್ತ್ ಪೊರ್ಲು ತೋಜುವ ಯಾನ್.
ಫಿಲ್ಟರ್ಲು ಕಪ್ಪೆಲ್ಲ ಮುಗಿರ್ಲ ಕಂಡು ಹೋಜುನು.
ಓ, ಅವೇನಾ? ಯಾನ್ಲ ಇಲ್ಲ ಜೆರಾಕ್ಸ್ ಅನ್ಪೇರು ಗೊತ್ತುಂಡೆ ಪೂರ ತೂಯಿನಕುಲು.
ನಿನ್ಗಿದು ಬೇಕಿತ ಮಗನೇ ವಾಪಸ್ಸು.